ಯಾವಾಗ ನಾವಲ್ಲಿ ವಿಂಡೋ ಮತ್ತೆ ಬಾಗಿಲು ಏನು ಕೊಡ್ದಿರ ಇರ್ತೀರಿ, ಅವಾಗ ಏನ್ ಮಾಡ್ತಾರೆ, ನಮಗೆ ಫೈನಾನ್ಸಲ್ಲಿ ಆರ್ಥಿಕ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಆರ್ಥಿಕ ಸಮಸ್ಯೆ ಸ್ಟಾರ್ಟ್ ಆದಾಗ ನಾವೇನ್ ಮಾಡ್ತೀರಿ, ಬಡ್ಡಿಗೆ ಸಾಲ ತಗೊಂತೀರಿ. ಅವಾಗ ಏನ್ ಮಾಡುತ್ತೆ, ಬಡ್ಡಿ ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಬೆಳೆದು ಬೆಳೆದು ದೊಡ್ಡ ಸಾಲದ ಹೊರೆ ಬರ್ಬೇಕಾಗುತ್ತೆ. ನಾವು ಯುಗಾದಿ ಆದ್ಮೇಲೆ ನಾವು ವರ್ಷ ಭವಿಷ್ಯ ನೋಡ್ತೀರಲ್ವಾ, ಪಂಚಾಂಗದಲ್ಲಿ ಹೊಸ ಪಂಚಾಂಗ ಬಂದ್ಮೇಲೆ ಆಯ ಎಷ್ಟು ವ್ಯಯ ಎಷ್ಟು ಅಷ್ಟು ಮಾತ್ರ ನಾವು ಚಿಕ್ಕ ಹುಡುಗರಾಗಿಂದ ನೋಡ್ತಾ ಇದ್ದಿದ್ದು. ನಮ್ಮ ಮನೆಗೆ ನಾವು ನೋಡೋದೇ ಇಲ್ಲ. ನೋಡ್ರಿ, ಉತ್ತರದಲ್ಲಿ 2 ವಿಂಡೋ, ನೀವು ಟೋಟಲ್ ಬಿಲ್ಡಿಂಗ್ ಲೆಕ್ಕ ತಗೊಂಬಿಡಿ ಅಂದ್ರೆ ಒಂದೇ ಫ್ಯಾಮಿಲಿ ಇರಬೇಕು. 3 ಫ್ಲೋರ್ ಇದ್ರೂ ಪರವಾಗಿಲ್ಲ, 2 ಫ್ಲೋರ್ ಇದ್ರು ಒಂದೇ ಫ್ಯಾಮಿಲಿ ಇದ್ದಾಗ ಅದು ಅಷ್ಟು ಲೆಕ್ಕ ಬರುತ್ತೆ. ಒಂದು ಫ್ಲೋರಲ್ಲಿ ನಾವಿದ್ದೀರಿ, 2 ಫ್ಲೋರ್ ಬೇರೆ ಬೇರೆ ಬಾಡಿಗೆ ಕೊಟ್ಟಿದ್ದೀರಿ ಅಂದ್ರೆ ಬೇರೆ ಬೇರೆ ಫ್ಲೋರು ಆ ಲೆಕ್ಕ. ನಾವು ಏನು ವಾಸ ಮಾಡ್ತಾ ಇದ್ದೀರಿ ಅದು ಇಂಪಾರ್ಟೆಂಟು. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಈಗಿನ ಕಾಲಘಟ್ಟದಲ್ಲಿ ಎಲ್ಲ ಜನಸಾಮಾನ್ಯರಿಗೂ ನಾನಾ ಥರದ ಸಮಸ್ಯೆಗಳು ಕಾಡ್ತಾ ಇರ್ತದೆ. ಅದರಲ್ಲೂ ಇಂಪಾರ್ಟೆಂಟು ನನಗೆ ಫೋನ್ ಮಾಡೋದು ಹೇಳ್ತಾರೆ, ಸರ್ ಸಾಲ ಮಾಡ್ಬಿಟ್ಟಿದ್ದೀನಿ ಸರ್, ಸರ್ ನನಗೆ ಅಷ್ಟು ಲಾಸ್ ಆಯಿತು ಸರ್, ಸರ್ ನನಗೆ ಸಾಲಗಾರ ಹಿಂಸೆ ಕೊಡ್ತಾ ಇದ್ದಾರೆ ಸರ್ ಅಂತ. ಈ ಸಾಲ ಮಾಡೋ ಅಂಥ ದೋಷನ ಯಾವ ರೀತಿ ಕಂಡುಹಿಡಿಬೋದು? ಈಗ ನಾವೊಂದು ಮನೇಲಿ ಇದ್ದೀರಿ, ನನಗೆ ಸಾಲ ಆಗ್ತಾ ಇದೆ ಅಂದಾಗ ಅದನ್ನ ಯಾವ ರೀತಿ ಸರಿಪಡಿಸ್ಕೊಬೋದು ಅಂದರೆ ನಿಮ್ಮ ಮನೇಲಿ ಏನು ದೋಷ ಇದ್ದರೆ ಆ ಥರ ಆಗುತ್ತೆ ಅಂತ. ಮತ್ತೆ ಸರ್ ಅದಕ್ಕೆ ನೀವು ಪರಿಹಾರನೇ ಹೇಳಿಲ್ಲ ಅಂತ ಹೇಳ್ತೀರಾ. ನಾನು ಇದು ಇಲ್ಲಿ ಬಂದಿರೋದ್ರಿಂದ ನಮಗೆ ಸಾಲ ಆಗ್ತಾ ಇದೆ ಅಂದರೆ ಅದ್ರಲ್ಲಿ ಬರಬಾರ್ದು ಅಂತಾನೆ ಅರ್ಥ. ಸರ್ ಅದಕ್ಕೆ ನೀವು ಪರಿಹಾರ ಹೇಳಿಲ್ಲ ಸರ್, ಬರೀ ನೀವು ಈ ಥರ ಇದ್ರೆ ಈ ಥರ ಸಮಸ್ಯೆ ಇರುತ್ತೆ, ಈ ಥರ ಇಲ್ಲಿ ನಲ್ಲಿ ನೀರಿಲ್ಲಿ ಉಪಯೋಗಿಸ್ತಾ ಇದ್ರೆ ಸಾಲ ಮಾಡ್ತೀರಾ ಅಂತ ಹೇಳ್ತೀರಾ. ಅದನ್ನ ಸರಿಪಡಿಸ್ಕೊಳೋದು, ಅದನ್ನ ಬದಲಾಯಿಸೋದು, ಆ ನೀರನ್ನ ಅಲ್ಲಿ ಸ್ಟಾಪ್ ಮಾಡೋದು ಅಂತಾನೆ ಅರ್ಥ. ಹಾಗಾಗಿ ಇವತ್ತಿನ ವಿಷಯ ಬಂದು ನಾವು ಸಾಲ ಮಾಡೋದಕ್ಕೆ ವಾಸ್ತು ನಮಗೆ ಅದನ್ನು ಸಪೋರ್ಟ್ ಅಂತ ಹೇಳುತ್ತೆ. ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಸಾಲ ಮಾಡೋಕ್ಕೆ? ಹೋಗುವ ಅಲ್ಲಿ ಹೋಗಿ ಸಾಲ ಕೇಳು, ಸಾಲ ಮಾಡು, ಬ್ಯಾಂಕಲ್ಲಿ ಲೋನ್ ತಗೋ, ಬಡ್ಡಿ ಕಟ್ಟು, ಎಲ್ಲ ಸಪೋರ್ಟ್ ಮಾಡ್ತಾ ಇರ್ತದೆ. ಆ ಸಾಲ ಮಾಡೋದನ್ನ ನಿಲ್ಲಿಸ್ಬೇಕಾದ್ರೆ ನಾವು ಫಸ್ಟ್ ನಮಗೆ ಏನಂದ್ರೆ ಸಾಲ ಮಾಡೋದಕ್ಕೆ ಕಾರಣ ಏನು, ವಾಸ್ತುವಲ್ಲಿ ಅದಕ್ಕೆ ಏನಾದರೂ ಸಲಹೆ ಇದಾವ ಅಂದ್ರೆ ಹೌದು ಇದಾವೆ. ನಮ್ಮ ಮನೆಯಲ್ಲಿ ಯಾವ ರೀತಿ ತೊಂದರೆ ಇದ್ರೆ ನಾವು ಸಾಲ ಮಾಡ್ತೀರಿ ಅನ್ನೋದು ಇವತ್ತಿನ ವಿಷಯ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವಿಷಯನ ಸ್ಟಾರ್ಟ್ ಮಾಡೋಣ. ನಂಬರ್ 1 ಪಾಯಿಂಟು, ಯಾರ ಮನೆಗೆ ಸೈಟ್ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ಈಶಾನ್ಯ ಕಟ್ಟಾಗಿದ್ರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಇದರಲ್ಲಿ ಈಶಾನ್ಯ ಮೂಲೆ ಕಟ್ ಮಾಡ್ತಾರೆ. ಕಾರ್ ಪಾರ್ಕಿಂಗ್ಗೋಸ್ಕರನೋ, ನೋಡೋಕ್ಕೆ ಡಿಸೈನ್ಗೋಸ್ಕರನೋ, ಎಲಿವೇಶನ್ಗೋಸ್ಕರನೋ, ನಿಮ್ಮ ಕರ್ಮ ಹಂಗಿರುತ್ತೆ. ಅವಾಗ ಏನು ಮಾಡುತ್ತೆ, ಈಶಾನ್ಯ ಕಟ್ಟಾಗುತ್ತೆ. ಯಾರ ಮನೆಯಲ್ಲಿ ಈಶಾನ್ಯ ಕಟ್ಟಾಗುತ್ತೆ ಅವರು ತುಂಬ ಸಾಲ ಮಾಡ್ತಾರೆ, ಬಡ್ಡಿ ಕಟ್ತಾರೆ, ಗಂಟು ತೀರೋದೇ ಇಲ್ಲ, ಬರೀ ಬಡ್ಡಿ ಬಡ್ಡಿ ಬಡ್ಡಿ. ಹಾಗಾಗಿ ಈಶಾನ್ಯ ಮೂಲೆ ಕಟ್ಟಾಗಬಾರ್ದು, ಯಾವುದೇ ಕಾರಣಕ್ಕೂ ನಮಗೆ ಈಶಾನ್ಯ ಮೂಲೆ ಕಟ್ಟಾಗಬಾರ್ದು. ನಂಬರ್ 2, ಎರಡನೇ ಪಾಯಿಂಟು, ಉತ್ತರದಿಂದ ನಮಗೆ ಗಾಳಿ ಬೆಳಕು ಬರಲೇಬೇಕು. ಕೆಲವ್ರು ಹೇಳ್ತೀರಾ, ರೀಸನ್ ಕೊಡ್ತೀರಾ, ಸರ್ ಆ ಕಡೆ ನಮಗೆ ಸ್ಲಮ್ ಥರ ಇದೆ ಸರ್ ಅಂತ ಹೇಳ್ತಾರೆ. ಇನ್ನು ಕೆಲವರು ಸರ್ ಆ ಕಡೆ ಇನ್ನೊಂದು ಮನೆ ಇದೆ ಸರ್ ಅಂತ ಹೇಳ್ತಾರೆ. ಇನ್ನು ಕೆಲವರು ನಿಮ್ಮದೇ ಸ್ವಂತ ಜಾಗದಲ್ಲಿ ಇಲ್ಲಿ 20 ಅಡಿ ಜಾಗ ಇದ್ರು ಉತ್ತರಕ್ಕೂ ಇಲ್ಲಿ ನಾವು ಕಿಟಕಿಗಳು ಬಾಗಿಲು ಏನು ಕೊಡೋದಿಲ್ಲ. ಅವಾಗ ಏನಾಯ್ತು, ಉತ್ತರ ಬ್ಲಾಕ್ ಆಯ್ತು. ನಾನು ನೆನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ ಯಲಹಂಕ ನ್ಯೂ ಟೌನಲ್ಲಿ. ಅವ್ರು ಹೇಳ್ತಾ ಇದ್ರು ದೊಡ್ಡ ಸೈಟ್ ಅದು 40-60ಗಿಂತ ಇನ್ನು ಸ್ವಲ್ಪ ದೊಡ್ಡದಾಗಿದೆ, ನಾರ್ತಿಂದ ಸೌತ್ಗೆ. ಸೌತಲ್ಲಿ ಮನೆ ಕಟ್ಟಿದ್ದಾರೆ, ನೆಕ್ಸ್ಟ್ ನಾವು ನಾರ್ತಲ್ಲಿ ಮನೆ ಕಟ್ತೀರಿ ಅಂತ ಒಂದು ವಿಂಡೋನು ಕೊಟ್ಟಿಲ್ಲ. ಮೂರು ಫ್ಲೋರ್ ಪುಣ್ಯಾತ್ಮರು ಅವರೇ ಇದ್ದಾರೆ. ಅದು ಹೆಂಗ್ ತಡ್ಕೊಂತ ಇದ್ದಾರೋ ಫೈನಾನ್ಸ್, ಅವ್ರಿಗೆ ಕೈ ಎತ್ತು ಮುಗಿಬೇಕು. ಹಾಗಾಗಿ ಯಾರ ಮನೆಗೆ ಉತ್ತರದಿಂದ ನಮಗೆ ಗಾಳಿ ಬೆಳಕು ಬರಲ್ವೋ ಅವರು ಸಾಲ ಮಾಡ್ತಾರೆ. ಉತ್ತರ ಅಂದ್ರೇನೆ ನಮಗೆ ಕುಬೇರ ಲಕ್ಷ್ಮಿನ ಒಳಗಡೆ ಕರ್ಕೊಂಬರೋ ಜಾಗ. ಯಾವಾಗ ನಾವಲ್ಲಿ ವಿಂಡೋ ಮತ್ತೆ ಬಾಗಿಲು ಏನು ಕೊಡ್ದಿರ ಇರ್ತೀರಿ, ಅವಾಗ ಏನ್ ಮಾಡ್ತಾರೆ, ನಮಗೆ ಫೈನಾನ್ಸಲ್ಲಿ ಆರ್ಥಿಕ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ಆರ್ಥಿಕ ಸಮಸ್ಯೆ ಸ್ಟಾರ್ಟ್ ಆದಾಗ ನಾವೇನ್ ಮಾಡ್ತೀರಿ, ಬಡ್ಡಿಗೆ ಸಾಲ ತಗೊಂತೀರಿ. ಅವಾಗ ಏನ್ ಮಾಡುತ್ತೆ, ಬಡ್ಡಿ ಬಡ್ಡಿಗೆ ಬಡ್ಡಿ ಬಡ್ಡಿಗೆ ಬಡ್ಡಿ ಬೆಳೆದು ಬೆಳೆದು ದೊಡ್ಡ ಸಾಲದ ಹೊರೆ ಬರ್ಬೇಕಾಗುತ್ತೆ. ಉತ್ತರನ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ನಾವು ಪ್ಲಾನ್ ವೆರಿಫಿಕೇಶನ್ ನಮಗೆ ಕಳಿಸ್ತಾರೆ ಮನೆ ಕಟ್ಟೋರು. ನಾವು ಹೇಳ್ತೀರಿ ಅವ್ರಿಗೆ ಫಸ್ಟ್, ಸರ್ ಉತ್ತರದಿಂದ ಗಾಳಿ ಬೆಳಕು ಬರ್ತಾ ಇದೆಯಾ ನಿಮ್ಮ ಮನೆಗೆ ಅಂತ. ತುಂಬಾ ಚೆನ್ನಾಗಿ ಮಾಡಿಸಿದ್ರಿ ಸರ್, ನಿಮ್ಮ ವಿಡಿಯೋ ಎಲ್ಲ ನೋಡ್ಕೊಂಡು ಪ್ಲಾನು ನೋಡಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಸ್ವಾಮಿ, ನೀವು ಪ್ರೆಸೆಂಟ್ ವಾಸ ಇದ್ದೀರಲ್ಲ ಮನೆ, ಆ ಮನೆಗೆ ಉತ್ತರದಿಂದ ಗಾಳಿ ಬೆಳಕು ಬರ್ತಾ ಇದೆಯಾ ಅಂತ ಕೇಳ್ತೀರಿ. ಏನಕ್ಕೆ ಅಂದ್ರೆ ಉತ್ತರದಿಂದ ಗಾಳಿ ಬೆಳಕು ಬಂದಿಲ್ಲ ಅಂದ್ರೆ ಅವ್ರಿಗೆ ಫೈನಾನ್ಸ್ ಸಪೋರ್ಟ್ ಮಾಡಲ್ಲ, ಆರ್ಥಿಕವಾಗಿ ಹಿಂದೆ ಉಳಿತಾರೆ. ಯಾವಾಗ ಅವರು ಆರ್ಥಿಕವಾಗಿ ಹಿಂದೆ ಉಳಿತಾರೋ ಮನೆ ಕಟ್ಟಕ್ಕಾಗಲ್ಲ. ಅವಾಗ ನಮ್ಗೊಂದು ಕೆಟ್ಟ ಹೆಸರು, ವಾಸ್ತು ನೋಡಿದ್ಯಾರೋ ಅವ್ರು ಕರೆಕ್ಟಾಗಿ ನೋಡಿದಿದ್ರೆ ಚೆನ್ನಾಗಿ ಆಗ್ಬೇಕಾಗಿತ್ತಲ್ಲಪ್ಪ ಅಂತ. ನಾನು ಫಸ್ಟು ಹೊಸ ಮನೆ ಅಲ್ಲ, ಅವ್ರು ವಾಸ ಮಾಡೋ ಮನೆ ನೋಡ್ತೀನಿ. ಅದ್ರಲ್ಲಿ ಉತ್ತರದಿಂದ ಗಾಳಿ ಬೆಳಕು ಬಂದ್ರೆ ಮಾತ್ರ ಆ ಪ್ರಾಜೆಕ್ಟ್ನ ತಗೊಂತೀನಿ. ಇಲ್ಲ ಅಂದ್ರೆ ನಾನು ಅಲ್ಲಿಂದ ಆಚೆಗೆ ಏನೋ ಒಂದು ಹೇಳೋದು ಇಲ್ಲ ಫೋನ್ ಪಿಕ್ ಮಾಡ್ದಿರೋ ಸೈಲೆಂಟ್ ಆಗ್ಬಿಡ್ತೀನಿ. ಉತ್ತರ ಫಸ್ಟ್ ಓಪನ್ ಆದ್ರೆ ಮಾತ್ರ ನಮಗೆ ಆರ್ಥಿಕವಾಗಿ ಸಪೋರ್ಟ್ ಇರುತ್ತೆ. ನೆಕ್ಸ್ಟ್ ಇವಾಗ ನಮಗೆ ಉದಾಹರಣೆಗೆ ಉತ್ತರದಲ್ಲಿ 2 ಕಿಟಕಿ ಇದೆ ಅಂತ ಇಟ್ಕೊಳ್ಳೋಣ, ದಕ್ಷಿಣದಲ್ಲಿ 4 ಕೊಟ್ಬಿಡ್ತಾರೆ. ನಾವು ಯುಗಾದಿ ಆದಮೇಲೆ ನಾವು ವರ್ಷ ಭವಿಷ್ಯ ನೋಡ್ತೀರಲ್ವಾ, ಪಂಚಾಂಗದಲ್ಲಿ ಹೊಸ ಪಂಚಾಂಗ ಬಂದಮೇಲೆ ಆಯ ಎಷ್ಟು ವ್ಯಯ ಎಷ್ಟು ಅಷ್ಟು ಮಾತ್ರ ನಾವು ಚಿಕ್ಕ ಹುಡುಗರಾಗಿಂದ ನೋಡ್ತಾ ಇದ್ದಿದ್ದು. ನಮ್ಮ ಮನೆಗೆ ನಾವು ನೋಡೋದೇ ಇಲ್ಲ. ನೋಡ್ರಿ, ಉತ್ತರದಲ್ಲಿ 2 ವಿಂಡೋ, ನೀವು ಟೋಟಲ್ ಬಿಲ್ಡಿಂಗ್ ಲೆಕ್ಕ ತಗೊಂಬಿಡಿ ಅಂದ್ರೆ ಒಂದೇ ಫ್ಯಾಮಿಲಿ ಇರಬೇಕು. 3 ಫ್ಲೋರ್ ಇದ್ರೂ ಪರವಾಗಿಲ್ಲ, 2 ಫ್ಲೋರ್ ಇದ್ರೂ ಒಂದೇ ಫ್ಯಾಮಿಲಿ ಇದ್ದಾಗ ಅದು ಅಷ್ಟು ಲೆಕ್ಕ ಬರುತ್ತೆ. ಒಂದು ಫ್ಲೋರಲ್ಲಿ ನಾವಿದ್ದೀರಿ, 2 ಫ್ಲೋರ್ ಬೇರೆ ಬೇರೆ ಬಾಡಿಗೆ ಕೊಟ್ಟಿದ್ದೀರಿ ಅಂದ್ರೆ ಬೇರೆ ಬೇರೆ ಫ್ಲೋರು ಆ ಲೆಕ್ಕ. ನಾವು ಏನು ವಾಸ ಮಾಡ್ತಾ ಇದ್ದೀರಿ ಅದು ಇಂಪಾರ್ಟೆಂಟು. ಈಗ ಸಪೋಸ್ ಇಲ್ಲಿ 2 ಕೊಟ್ಟಿದ್ದೀರಿ ಅಂತ ಇಟ್ಕೊಳ್ಳೋಣ ವಿಂಡೋ, ಇಲ್ಲಿ 4 ಇದೆ ನೋಡ್ರಿ. ಇದು ನಮಗೆ ಕುಬೇರ ಬರೋ ಜಾಗ ಅಂತ ಆಗ್ಲೇ ಹೇಳ್ದೆ. ಇಲ್ಲಿ 2 ವಿಂಡೋ ಇದೆ. ಇಲ್ಲೇನಾಯ್ತು, ಇದು ಖರ್ಚು ಮಾಡಿಸೋದು. ದಕ್ಷಿಣ ಅಂದ್ರೆ ನಮಗೆ ಖರ್ಚು ಮಾಡಿಸೋದು. ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಏನ್ ಮಾಡ್ತಾರೆ, ಉತ್ತರದಲ್ಲಿ ಕಡಿಮೆ ಮಾಡ್ಬಿಟ್ಟು ದಕ್ಷಿಣದಲ್ಲಿ ಜಾಸ್ತಿ ಮಾಡ್ತೀರಾ. ಅವಾಗ ಏನಾಯ್ತು, ಇಲ್ಲಿ 2000 ಸಂಪಾದನೆ ಆದ್ರೆ ಇಲ್ಲಿ 4000 ಖರ್ಚಾಗುತ್ತೆ. ಇದು ಖರ್ಚು ಮಾಡ್ಸೇ ಮಾಡಿಸುತ್ತೆ. ನೀವು 2 ರೂಪಾಯಿನ ಸಂಪಾದನೆ ಮಾಡ್ರಿ, ಏನಾದ್ರೂ ಮಾಡಿ. ಇಲ್ಲಿ ಎಷ್ಟು ಜಾಗದಿಂದ ಗಾಳಿ ಬೆಳಕು ಬರುತ್ತೆ, ಅದು ಬಾಗಿಲು ಇರ್ಬೋದು, ಕಿಟಕಿ ಇರ್ಬೋದು, ಎಲ್ಲ ಕೌಂಟಿಂಗ್ ಮಾಡಬೇಕು. ನಮಗೆ ಇಲ್ಲಿ 2 ರೂಪಾಯಿ ಸಂಪಾದನೆ ಆದ್ರೆ 4 ರೂಪಾಯಿ. ಅವಾಗ ಏನಾಯ್ತು, ನಾವು ಇನ್ನು 2 ರೂಪಾಯಿನ ಏನ್ ಮಾಡೋದು, ನಾವೇನ್ ಮಾಡ್ತೀರಿ, ಒಂದು ಪ್ರಾಪರ್ಟಿ ಸೇಲ್ ಮಾಡ್ತೀರಿ, ಇಲ್ಲ ಅಂದ್ರೆ ಯಾರ ಹತ್ರ ನಾವು ಬಡ್ಡಿಗೆ ತಗೊಂತೀರಿ. ಹಾಗಾಗಿ ದಕ್ಷಿಣಕ್ಕಿಂತ ಉತ್ತರದಲ್ಲಿ ಗಾಳಿ ಬೆಳಕು ಜಾಸ್ತಿ ಬರೋ ಥರ ಇರಬೇಕು. ಅವಾಗ ನಮಗೆ ಆದಾಯ ಜಾಸ್ತಿ ಇರುತ್ತೆ. ದಕ್ಷಿಣದಲ್ಲಿ ಕಡಿಮೆ ಇಟ್ಕೊಂಡ್ರೆ ನಮಗೆ ಖರ್ಚು ಕಡಿಮೆ ಆಗುತ್ತೆ. ಇದನ್ನ ನಿಮ್ಮ ನಿಮ್ಮ ಮನೆಗಳಲ್ಲಿ ನೋಡ್ಕೊಳ್ಳಿ. ಹೊಸ ಮನೆ ಪ್ಲಾನ್ ಮಾಡುವಾಗ ಇದನ್ನೆಲ್ಲ ಅಳವಡಿಸ್ಕೊಬೇಕು. ಅವಾಗ ನಿಮ್ಮ ನೆಕ್ಸ್ಟ್ ಜನ್ರೇಷನ್ ತುಂಬಾ ಚೆನ್ನಾಗಿರ್ತಾರೆ. ಮತ್ತೆ ಉತ್ತರಕ್ಕೆ ಹತ್ಬಾರ್ದು. ಇವತ್ತು ನಾನು ಹೋಗಿದ್ದೆ ಒಂದು ಸೈಟ್ಗೆ, ನೋಡ್ರಿ, ಇಲ್ಲಿಂದ ಮೆಟ್ಲು, ದಕ್ಷಿಣದಿಂದ ಗೇಟಿಂದ ಒಳಗಡೆ ಬಂದರೆ ಇಲ್ಲಿಂದ ಮೆಟ್ಲು. ಅವಾಗ ಏನಾಯ್ತು, ಉತ್ತರ ಕತ್ತಾ ಇದ್ದೀರಿ. ಯಾರ್ಯಾರ ಮನೇಲಿ ಉತ್ತರ ಕತ್ತೀರಿ ಆ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್, ಸುಖ ಅನ್ನೋದು ಕಡಿಮೆ, ಲಕ್ಸುರಿ ಲೈಫ್ ಇರೋದಿಲ್ಲ. ನೆಕ್ಸ್ಟ್ ದಕ್ಷಿಣಕ್ಕೆ ಯಾರ್ಯಾರು ಇಳಿತೀರಿ ಎಲ್ಲ ಸಾಲ ಮಾಡಿಸುತ್ತೆ. ದಕ್ಷಿಣಕ್ಕೆ ನಾವು ಇಳಿಬಾರ್ದು, ಯಾವತ್ತಿದ್ರೂ ದಕ್ಷಿಣಕ್ಕೆ ಹತ್ತಬೇಕು. ನಿನ್ನೆ ನಾನೊಂದು ಮನೆಗೆ ಹೋಗಿದ್ದೆ, ಅವ್ರದ್ದು ಮನೆ ಹೇಗಿದೆ ಅಂದರೆ ನೋಡಿ, ಕಿಚನ್ನು, ಮಾಸ್ಟರ್ ಬೆಡ್ರೂಮು, ಮಧ್ಯದಲ್ಲಿ ದೇವ್ರ ಮನೆ. ಈ ದೇವ್ರ ಮನೆಗೆ ಏನು ಮಾಡ್ಬಿಟ್ಟಿದ್ದಾರೆ, ಈ ನಾರ್ತಿಂದ ಸೌತ್ಗೆ ಇಳಿಯೋದು. ಯಾವಾಗ ಸೌತ್ಗೆ ಇಳೀತದೆ ಆರೋಗ್ಯ ಸಮಸ್ಯೆ ಬರ್ತದೆ, ಸಾಲ ಮಾಡ್ತಾರೆ. ಅವ್ರು ಹೇಳಿದ್ರು, ಏನೋ ಸರ್ ನಮ್ಮ ಮೇಡಮ್ ಅವ್ರಿಗೆ 2 ತಿಂಗಳಾಯಿತು, ಬ್ರೈನಲ್ಲಿ ಏನೋ ಪ್ರಾಬ್ಲಮ್ ಆಯಿತು, 30 ಲಕ್ಷ ಖರ್ಚಾಯ್ತಂತೆ. ಇರೋರು ಮಾಡ್ತಾರೆ, ಇಲ್ದಿದ್ದವ್ರು ಏನು ಮಾಡಬೇಕು? ಯಾವುದೇ ಕಾರಣಕ್ಕೂ ನಾವು ದಕ್ಷಿಣಕ್ಕೆ ಇಳಿಬಾರ್ದು. ಇದನ್ನ ನೀವು ಏನಾದರೂ ನಿಮ್ಮ ಮನೇಲಿ, ಸರ್ ನಮ್ಮ ಮನೇಲಿ ಬಾತ್ರೂಮ್ ಡೌನ್ ಇದೆ ಸರ್ ಅಂದರೆ ಇನ್ನೊಂದು ಗ್ರಾನೈಟ್ ಕಲ್ಲು ಹಾಕ್ಸ್ಕೊಂಡು ಹೈಟ್ ಮಾಡ್ಕೊಂಬಿಡಿ, ನೀರು ಆಚೆ ಬರುತ್ತೆ ಅಂದಾಗ ಗ್ರಾನೈಟಲ್ಲಿ ಹೊಸ್ಲು ತಗೊಳ್ಳಿ, 3 ಇಂಚ್ ಥಿಕ್ನೆಸ್ ತಗೊಳ್ಳಿ, ಅವಾಗ ಏನಾಗುತ್ತೆ, ನೀರು ಆಚೆ ಬರಲ್ಲ. ಇದಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ, ಇಲ್ಲೊಂದು ರೂಮ್ ಮಾಡಿಬಿಡ್ತಾರೆ. ಇದು ಇವತ್ತು ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೇಮ್ ಮನೆ ನೋಡ್ರಿ. ಇಲ್ಲಿ ಸೌತ್ ಎಲ್ಲ ಖಾಲಿ ಬಿಟ್ಬಿಟ್ರು ಅವರು. ಯಾವಾಗ ಸೌತ್ ಖಾಲಿ ಬಿಡ್ತದೆ ಇದು ಖರ್ಚು ಜಾಸ್ತಿ ಮಾಡುತ್ತೆ. ನಾರ್ತಲ್ಲಿ 2 ರೂಮು, ಮಧ್ಯದಲ್ಲಿ ಇದಕ್ಕೆ ಇಲ್ಲಿ ಟಾಯ್ಲೆಟ್ ರೂಮ್ ಕೊಟ್ಟರು, ಇದಕ್ಕೆ ಇಲ್ಲಿ ಟಾಯ್ಲೆಟ್ ರೂಮ್ ಕೊಟ್ಬಿಟ್ರು. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಉತ್ತರ ಮಧ್ಯ ಭಾಗದಲ್ಲಿ ಟಾಯ್ಲೆಟ್ ರೂಮ್ ಯಾವುದೇ ಫ್ಲೋರ್ ಆಗಲಿ, ಗ್ರೌಂಡ್ ಫ್ಲೋರ್ ಇರ್ಬೋದು, ಸೆಕೆಂಡ್, ಥರ್ಡ್, ಯಾವುದೇ ಫ್ಲೋರ್ ಆಗಲಿ, ಉತ್ತರದಲ್ಲಿ ನಮಗೆ ಟಾಯ್ಲೆಟ್ ರೂಮ್ ಅಂದಾಗ ಉತ್ತರ ಮಧ್ಯಭಾಗ ಬಂದು ಕುಬೇರ ಸ್ಥಾನ, ಅಲ್ಲಿ ಯಾವುದೇ ಕಾರಣಕ್ಕೂ ಕಕ್ಕಸ್ ಬರಬಾರ್ದು, ಟಾಯ್ಲೆಟ್ ರೂಮ್ ಬರಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಉತ್ತರದಲ್ಲಿ ಯಾರ್ಯಾರು ನೀವು ಟಾಯ್ಲೆಟ್ ರೂಮ್ ಮಾಡ್ಕೊಂಡಿದ್ದೀರಾ ಎಲ್ಲ ಆರ್ಥಿಕವಾಗಿ ಸಾಲ ಮಾಡಿಸುತ್ತದು. ಒಂದ್ಸರಿ ಸಾಲ ಮಾಡೋ ಗಂಟನೆ, ಅದಾದ್ಮೇಲೆ ಸಾಲದಿಂದ ಸಾಲ ಸಾಲ 1 2 3 4 ಹೋಗ್ತಾ ಇರ್ತದೆ. ಉತ್ತರ ಮಧ್ಯಭಾಗದಲ್ಲಿ ಟಾಯ್ಲೆಟ್ ರೂಮ್ ಇದ್ರೆ ಆದಷ್ಟು ಅವಾಯ್ಡ್ ಮಾಡಿ, ಅವಾಗ ನಿಮಗೆ ಸಾಲ ಮಾಡೋದು ತಪ್ಪುತ್ತೆ. ನೆಕ್ಸ್ಟ್ ಬಂದು ಅಗ್ನಿ ಮೂಲೆಯಲ್ಲಿ ಬಾತ್ರೂಮ್ ಮಾಡೋದು, ಟಾಯ್ಲೆಟ್ ರೂಮ್ ಮಾಡೋದು, ವಾಷಿಂಗ್ ಮೆಷಿನ್ ಇಡೋದು, ಇದೆಲ್ಲ ಮಾಡ್ತಾರೆ. ನೋಡಿ, ಅಗ್ನಿ ಮೂಲೆಯಲ್ಲಿ ನೀರು ಉಪಯೋಗಿಸ್ಬಾರ್ದು. ಅಗ್ನಿ ಅಂದ್ರೆ ಏನು? ಬೆಂಕಿ. ಬೆಂಕಿಗೆ ಆಪೋಸಿಟ್ ಏನು ಹೇಳಿ? ನೀರು. ಅವು ಒಂದಕ್ಕೊಂದಕ್ಕೂ ಅಲ್ಲಿ ಮ್ಯಾಚ್ ಆಗೋದಿಲ್ಲ. ಹಾಗಾಗಿ ಅವರಿಬ್ಬರು ವೈರಿಗಳು, ಇಲ್ಲಿ ಸೇರೋದಿಲ್ಲ. ಅಗ್ನಿ ಮೂಲೆಯಲ್ಲಿ ಯಾರು ಟಾಯ್ಲೆಟ್ ರೂಮ್ ಮಾಡ್ತೀರಾ ಅವ್ರದ್ದೆಲ್ಲ ಮತ್ತೆ ಸಾಲ ಮಾಡಿಸುತ್ತೆ. ನೋಡ್ರಿ, ಮೊನ್ನೆ ಹೇಳಿದ್ರು, ಸರ್ ನಾನು ಪೂರ್ವ ಆಗ್ನೇಯದಲ್ಲಿ ಮಾಡಿಲ್ಲ, ಕರೆಕ್ಟಾಗಿ ಅಗ್ನಿಮೂಲೆಯಲ್ಲಿ ಮಾಡಿದ್ದೀನಿ ಅಂತ ಒಂದು ಹೆಣ್ಮಗು ಫೋನ್ ಮಾಡಿತ್ತು. ಬರಬಾರ್ದಮ್ಮ ಅಂದೆ. ಸರ್ ಪೂರ್ವ ಆಗ್ನೇಯ ಅಲ್ಲ ಸರ್, ಕರೆಕ್ಟಾಗಿ ಅಗ್ನಿಮೂಲೆ ಬರಬಾರ್ದಮ್ಮ. ಪಕ್ಕದಲ್ಲಿ ಯಾರೋ ಹೇಳ್ಕೊಡ್ತಿದ್ರು ದಕ್ಷಿಣ ಆಗ್ನೇಯ ಅಂತ ಹೇಳುವಂತ. ಪೂರ್ವಾಗ್ನೇಯ, ಅಗ್ನಿಮೂಲೆ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಇವೆಲ್ಲ ಏನಂದ್ರೆ ನಮ್ಮ ಹತ್ರ ಸಾಲ ಮಾಡಿಸೋದು. ಅಲ್ಲಿ ಭೂಮಿ ಯಾವತ್ತಿದ್ರೂ ಹೈಟ್ ಆಗಬೇಕು, ಅವಾಗೆಲ್ಲ ಏನಾಗ್ತದೆ, ಡೌನ್ ಆದಾಗ ಅಲ್ಲಿ ಸಮಸ್ಯೆ ಆಗ್ತದೆ. ಅದೇ ರೀತಿ ಇಲ್ಲಿ ಫಿಟ್ಟು, ಇದು ಅಷ್ಟೇ, ಸಾಲ ಬಹು ಬೇಗ ಮಾಡಿಸ್ತಾ ಇರ್ತದೆ. ದಕ್ಷಿಣ ಆದ್ರೇನೆ ನಮಗೆ ಹೈಟ್ ಆಗಬೇಕು. ಯಾವಾಗ ಡೌನ್ ಆಗ್ಬಿಡುತ್ತೆ ಅವಾಗ ನಮಗೆ ಆರೋಗ್ಯ ಸಮಸ್ಯೆ ಬರುತ್ತೆ. ಫಿಟ್ಟೆ ಅಂತಲ್ಲ, ಈ ಮನೆಯಿಂದ ನಾವು ಇಲ್ಲಿ ಇಳಿದ್ಬಿಟ್ರೆ ಸಾಕು, ನಮ್ಮ ಪ್ಯಾಸೇಜ್ ಇರೋ ಜಾಗಕ್ಕೆ ಬೋರ್ವೆಲ್ ಬಂದರೂ ಅಷ್ಟೇ ಆರೋಗ್ಯ ಸಮಸ್ಯೆ ಬರ್ತದೆ. ಯಾವಾಗ ಆರೋಗ್ಯ ಸಮಸ್ಯೆ ಬರ್ತದೆ ಅವಾಗ ನಮ್ಮ ಹತ್ರ ಸಾಲ ಮಾಡಿಸುತ್ತೆ, ಆಟೋಮೆಟಿಕ್ಲಿ ನಾವು ಬಡ್ಡಿ ಕಟ್ಟಬೇಕಾಗುತ್ತೆ. ಹಾಗಾಗಿ ನಾವು ಬಡ್ಡಿಯಿಂದ ತಪ್ಸ್ಕೊಬೇಕು ಅಂದ್ರೆ ನಾವು ಯಾವತ್ತೂ ಅಷ್ಟೇ ದಕ್ಷಿಣ ಡೌನ್ ಆಗಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ರಿ. ಅಗ್ನಿ ಮೂಲೆಯಲ್ಲಿ ಮಾಡ್ಬಿಡ್ತೀರಾ ಟಾಯ್ಲೆಟ್ ರೂಮು, ನೈಋತ್ಯದಲ್ಲಿ ಮಾಡ್ಬಿಡ್ತೀರಾ, ದಕ್ಷಿಣ ಆಚೆ ಮಾಡ್ತೀರಾ, ಒಳಗಡೆ ದಕ್ಷಿಣ ಮಧ್ಯಭಾಗದಲ್ಲಿ ಇರ್ಬೋದು, ಆದ್ರೆ ಮನೆಯಿಂದ ಹೊರಗಡೆ ಅಗ್ನಿ ಮೂಲೆ, ದಕ್ಷಿಣ, ನೈಋತ್ಯ ಇಲ್ಲಿ ಯಾವುದೇ ಕಾರಣಕ್ಕೂ ನೀರನ್ನ ಉಪಯೋಗಿಸಬಾರ್ದು. ಉಪಯೋಗಿಸಿದ್ರೆ ಸಾಲ 100% ಮಾಡಿಸೇ ಮಾಡಿಸುತ್ತೆ, ನೀವು ಕಟ್ಟಕ್ಕೆ ರೆಡಿ ಇರಬೇಕು. ನೆಕ್ಸ್ಟ್ ಬಂದು ನಾವು ಏನಿದೆ ಅಡುಗೆ ಮನೆ ಮಾಡ್ತೀರಲ್ವ, ಅಡುಗೆ ಮನೆಯಲ್ಲಿ ಈಶಾನ್ಯದಲ್ಲೇ ಶಿಂಕ್ ಇರಬೇಕು. ನಾವೇನು ಮಾಡ್ತೀರಿ, ದಕ್ಷಿಣ ಮಧ್ಯಭಾಗ ಮಾಡ್ತೀರಿ, ಅದೆಲ್ಲ ಹೊಸ ಡಿಸೈನು ನೈಋತ್ಯದಲ್ಲಿ ಮಾಡ್ತೀರಿ. ಇದು ಅಷ್ಟೇ ನಮ್ಮ ಹತ್ರ ಸಾಲ ಮಾಡಿಸುತ್ತೆ. ಅದೇ ರೂಮಲ್ಲಿ, ಈ ರೂಮಲ್ಲಿ ಈಶಾನ್ಯದಲ್ಲೇ ಬರಬೇಕು ನಮಗೆ ಏನೋ ಶಿಂಕು, ಅದು ಬಿಟ್ಬಿಟ್ಟು ದಕ್ಷಿಣ ಮಧ್ಯಭಾಗ ನೈಋತ್ಯದಲ್ಲಿ ನಾವು ಶಿಂಕ್ ಮಾಡಿದಾಗ ಏನಾಗುತ್ತೆ ನಮಗೆ ಅಲ್ಲಿ ಮತ್ತೆ ಸಾಲ ಮಾಡಿಸುತ್ತೆ. ಇದಾದ್ಮೇಲೆ ಮನೆ ಮೇಲೆ ಮಳೆ ಬಿದ್ದಿದ್ದ ನೀರು ಮೇಲೆ ಏನಾದರೂ ಒಂದು ವಾಶ್ರೂಮು ಅಥವಾ ಮೇಲೆ ಏನಾದರೂ ಒಂದು ಬಟ್ಟೆ ಒಗೆಯೋ ಕಲ್ಲಿಟ್ಕೊಂಡಿದ್ರೆ ಮಳೆ ಬಿದ್ದಿದ್ದ ನೀರೆಲ್ಲ ಮನೆ ಮೇಲೆ ಬೀಳುತ್ತಲ್ಲ, ಅದೇನಾಗುತ್ತೆ, ಕೆಲವರು ಉತ್ತರದಿಂದ ಇಳಿಸ್ಬೇಕು ಅಥವಾ ಪೂರ್ವದಿಂದ ಇಳಿಸ್ಬೇಕು, ಕೆಲವರು ದಕ್ಷಿಣದಿಂದ ಕೆಳಗಡೆ ಇಳಿಸ್ತೀರಾ. ಅವಾಗ ಏನಾಗುತ್ತೆ, ದಕ್ಷಿಣ ಡೌನ್ ಆಗುತ್ತೆ. ದಕ್ಷಿಣ ಡೌನ್ ಆದ್ರೆ ತುಂಬಾ ಖರ್ಚು ಬರುತ್ತೆ. ಖರ್ಚು ಬಂದಾಗ ನಾವೇನ್ ಮಾಡ್ತೀರಿ, ಸಾಲ ಮಾಡ್ತೀರಿ. ದಕ್ಷಿಣ ಯಾವುದೇ ಕಾರಣಕ್ಕೂ ಮನೆ ಮೇಲಿಂದ ಕೆಳಗಡೆ ಬರೋಂಥ ಪೈಪ್ ಲೈನು ದಕ್ಷಿಣದಿಂದ ಕೆಳಗಡೆ ಇಳಿಸ್ಬೇಡಿ. ಈಗ ನಾನು ಎಷ್ಟೊಂದು ದೋಷ ಇದ್ರೆ ಏನೇನು ಕಾರಣಕ್ಕೋಸ್ಕರ ಸಾಲ ಮಾಡ್ತಾರೆ ಅಂತ ಹೇಳಿದೆ. ಸರ್, ನಮ್ಮ ಮನೆಯಲ್ಲಿ ಉತ್ತರ ಮಾತ್ರ ಮುಚ್ಚಿದೆ ಸರ್ ಅಂದಾಗ ಒಂದು 10% ಸಾಲ. ಸರ್, ಉತ್ತರ ಮುಚ್ಚಿದೆ, ದಕ್ಷಿಣ ಕಿಟಕಿಗಳು ಜಾಸ್ತಿ ಇದ್ದಾವೆ, ಗಾಳಿ ಬೆಳಕು ಜಾಸ್ತಿ ಬರ್ತಾ ಇದೆ ಅಂದ್ರೆ 10%ಗೆ 20% ಸಾಲ ಆಯಿತು. ಅದಾದ್ಮೇಲೆ ಸರ್ ನಮಗೆ ಅಡುಗೆ ಮನೇಲಿ ಶಿಂಕ್ ದಕ್ಷಿಣದಲ್ಲಿದೆ ಅಂದರೆ ಇನ್ನು 10% ಸಾಲ ಆಯಿತು. ಈ ಥರ ನಾವು ನಮ್ಮ ಮನೇನ ಲೆಕ್ಕ ತೊಗೊಬೇಕು. ನಿಮ್ಮ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ನಿಮ್ಮ ಮನೆಗಳಲ್ಲಿ, ನಿಮ್ಮ ರಿಲೇಟಿವ್ ಅಲ್ಲಿ, ನಿಮ್ಮ ಹತ್ರ ಮಾತಾಡ್ದಿರ ಇರ್ತಾರಲ್ವ ದುಡ್ಡು ಇಸ್ಕೊಂಡು, ಅವ್ರಿಗೆ ಈ ವಿಡಿಯೋನ ಕಳಿಸಿ ಶೇರ್ ಮಾಡಿ. ಅವ್ರಿಗೆ ಏನಕ್ಕೆ ನನ್ನಿಂದ ಬಡ್ಡಿ ಕಟ್ಟಕ್ಕಾಗ್ತಾ ಇಲ್ಲ, ನಾನು ಏನಕ್ಕೆ ಸಾಲ ಮಾಡಿದೆ, ನಾನು ಏನಕ್ಕೆ ಸಾಲ ಮಾಡಿ ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೀನಿ, ನಾನು ಏನಕ್ಕೆ ಊರು ಬಿಟ್ಟೆ, ಈ ಎಲ್ಲ ರೀಸನ್ ಅವ್ರಿಗೆ ಗೊತ್ತಾದಾಗ ಚೇಂಜ್ ಮಾಡ್ಕೊಂಡಾಗ ಅಟ್ಲೀಸ್ಟ್ ಅವ್ರು ನಮ್ಗೆ ದುಡ್ಡು ವಾಪಸ್ ಕೊಡ್ತಾರೋ ಬಿಡ್ತಾರೋ, ಇನ್ನು ಮುಂದೆ ಅವ್ರು ಸಾಲ ಮಾಡಲ್ಲ, ಅವ್ರು ಚೆನ್ನಾಗಿರ್ಲಿ, ನಾವು ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳೋಂಥ ಧರ್ಮ ನಮ್ಮದು. ಹಾಗಾಗಿ ಎಲ್ಲರೂ ಚೆನ್ನಾಗಿರ್ಬೇಕು. ಹಾಗಾಗಿ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾನು ಬಂದು ಸೈಟ್ ವಿಸಿಟಿಂಗ್ ಮಾಡಿಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯ ತೊಗೊಂಡು ಬರ್ತೀನಿ. ನಿಮ್ಗೆ ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಫ್ರೀ ಇದ್ದಾಗ, ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಫ್ರೀ ಇದ್ದಾಗ ಫ್ರೀ ಮಾಡಿಕೊಂಡು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಹೇಳೋವಂಥ ಕಾರ್ಯ ಮಾಡ್ತೀನಿ. ನಮಸ್ಕಾರ.